ನಮ್ಮಲ್ಲಿ ಯಾರ ವಾಹನ ಶ್ರೇಷ್ಠ ಅನ್ನೋದು ತೀರ್ಮಾನವಾಗ್ತಿಲ್ಲ ಅಂತ ಬಂದಿರೋದನ್ನ ಕಂಡು ಮಹಾದೇವರಿಗೂ ಅಚ್ಚರಿಯಾಗಿರಬಹುದು. ಮಹಾದೇವರಂದ್ರು, ಒಂದು ಕೆಲಸ ಮಾಡೋಣ, ನೀವೆಲ್ಲ ಹೋಗಿ ಈ ಭೂಮಿಯನ್ನ ಸುತ್ತು ಹಾಕೊಂಡು ಬನ್ನಿ, ಯಾರು ಮೊದಲು ಬರ್ತಾರೋ ಅವರ ವಾಹನ ಶ್ರೇಷ್ಠ. ಅವರಲ್ಲಿ ನಮ್ಮ ಗಣೇಶ ಕೂಡ ಒಬ್ಬ, ಅವರ ಬಳಿ ಇರೋದು ಇಲಿ. ತಂದೆಯವರು ನನ್ನ ವಿರುದ್ಧವೇ ಈ ಸ್ಪರ್ಧೆ ಏರ್ಪಡಿಸಿರಬೇಕು ಅನ್ಸುತ್ತೆ ಅನ್ಕೊಂಡ. ಇಲ್ಲಿ ನೋಡಿದ್ರೆ ಯಾರೋ ಒಬ್ಬ ದೊಡ್ಡ ಆನೆ ಮೇಲೆ ಕುಳಿತಿದ್ದಾನೆ, ಇನ್ನಾರೋ ವೇಗದ ಪಕ್ಷಿಯ ಮೇಲೆ ಕೂತಿದ್ದಾನೆ. ಹೋಲಿಕೆಯಲ್ಲೂ ನಾನು ಸಾಟಿಯಲ್ಲ. ಅವರೆಲ್ಲರೂ ಹೊರಟು ನಿಂತರು. ಗಣೇಶ ತಲೆ ಓಡಿಸಿದ. ಎಲ್ಲರೂ ಹಿಂದಿರುಗಿ ಬಂದ ಮೇಲೆ ನೋಡಿದ್ರು, ಗಣೇಶ ಅದಾಗಲೇ ಬಂದು ಕೂತು ಬಿಟ್ಟಿದ್ದಾನೆ. ನೀನೇನು ಇಲ್ಲೇನ್ ಮಾಡ್ತಿದ್ದೀಯಾ ಅಂತ ಕೇಳಿದ್ರೆ, ನಾನು ಮುಗಿಸಿ ಆಯ್ತು ಅಂದ. ಮಹಾದೇವರು ಕೇಳಿದ್ರು, ಅದ್ಹೇಗೆ ನೀನು ಆಯ್ತು ಅಂತ ಹೇಳ್ತಿದೀಯಾ? ನೀವೇ ತಾನೇ ಸಂಪೂರ್ಣ ಬ್ರಹ್ಮಾಂಡ, ನಿಮ್ಮ ಸುತ್ತ ಸುತ್ತಿದ್ರೆ ಎಲ್ಲ ಕಡೆಗೂ ಸುತ್ತಿದಂತೆ ಅಲ್ವಾ? ಆದ್ದರಿಂದ ನಾನು ನಿಮ್ಮನ್ನು ಸುತ್ತಿದೆ ಅಂದ. ಮಹಾದೇವರು ತೀರ್ಮಾನ ಕೊಟ್ಟರು, ಹೌದು ಇವನೇ ಶ್ರೇಷ್ಠ, ನೀವು ಸ್ಥೂಲ ಓಟ ಓಡಿದಿರಿ. ಇವನು ಸೂಕ್ಷ್ಮತೆಯನ್ನು ಗ್ರಹಿಸಿದ. ಯಾರು ಆ ಸೂಕ್ಷ್ಮತೆಯನ್ನು ಗ್ರಹಿಸ್ತಾರೋ ಅವರು ಯಾವತ್ತೂ ಸ್ಥೂಲ ಸಂಗತಿಗಳಲ್ಲಿ ಗೆಲ್ತಾರೆ. ಗಣೇಶನ ಪೂಜೆ ಇದನ್ನೇ ಸೂಚಿಸುತ್ತೆ. ಬಾಬಾ ಬುಲ್ಲೆ ಶಾ ಅಂತ ಇದ್ರು. ಅವರ ಸುತ್ತಮುತ್ತಲಿನ ಜನರೆಲ್ಲ ಹಜ್ ಯಾತ್ರೆಗೆ ಹೋಗ್ತಾ ಇರ್ಬೇಕಾದ್ರೆ ಇವರಂತಾರೆ, ನಾನೇಕೆ ಮಕ್ಕಾಗೆ ಹೋಗಬೇಕು, ನಾನು ಹೋಗೋದಿಲ್ಲ, ನನ್ನ ಮುರ್ಷಿದ್ ಇಲ್ಲಿಯೇ ಇರೋದು, ಇದೇ ನನ್ನ ದೇವಾಲಯ ಅಂತ ಹೇಳ್ತಿದ್ರು. ಇದರರ್ಥವಿಷ್ಟೇ, ಈ ದೇಹದಲ್ಲಿ ಅಹಂಕಾರವಿದ್ದರೆ ಅದೇ ನರಕ. ಆಗ ಈ ದೇಹವೇ ನರಕವಾಗಿ ಬಿಡತ್ತೆ. ಇದೇ ದೇಹದೊಳಗೆ ನರಕ ಇರೋದು. ಆದರೆ ದೇಹದಿಂದ ಅಹಂಕಾರ ದೂರವಾಗಿ ಬಿಟ್ಟರೆ ಇದೇ ದೇಹ ಆಗ ದೇವಾಲಯವಾಗಿ ಬಿಡತ್ತೆ. ಒಂದು ಪೌರಾಣಿಕ ಕಥೆ ಇದೆ. ಒಂದ್ ಕಡೆ ಮಹಾದೇವರು ಕುಳಿತಿದ್ದಾರೆ. ಎಲ್ಲ ದೇವತೆಗಳು ಸೇರ್ಕೊಂಡು ಅವರ ಬಳಿಗೆ ಬಂದಿದ್ದಾರೆ. ಈ ದೇವತೆಗಳೆಲ್ಲ ಹೇಗಂದ್ರೆ ತಮ್ಮ ತಮ್ಮಲ್ಲೇ ಜಗಳಾಡ್ತಿರ್ತಾರೆ. ದಾನವರು ಸಿಗದೇ ಇದ್ದಾಗ ಇವ್ರು ತಾವು ತಾವೇ ಕಚ್ಚಾಡ್ತಾ ಇರ್ತಾರೆ. ವಾಸ್ತವವಾಗಿ ದಾನವರು ಇವ್ರನ್ನ ಸರಿಯಾಗಿ ನೋಡ್ಕೊಳ್ತಾರೆ. ಚಂಡಮುಂಡ, ಮಹಿಷಾಸುರ ಇವರೆಲ್ಲ. ನಂತರ ದೇವಿಯು ಬಂದು ದಾನವರನ್ನ ಸೋಲಿಸಿ ದೇವತೆಗಳಿಗೆ ಸ್ವಲ್ಪ ವಿಶ್ರಾಂತಿ ಕರುಣಿಸಿದ ಮೇಲೆ ಮತ್ತೆ ಈ ದೇವತೆಗಳು ಶುರು ಹಚ್ಕೋತಾರೆ. ಈ ಸಲ ಇವರೆಲ್ಲ ತಮ್ಮ ತಮ್ಮ ವಾಹನಗಳನ್ನ ತೆಗೆದುಕೊಂಡು ಬಂದಿದ್ದಾರೆ. ಈಗ ಬಂದಿರೋದು ಯಾವ ವಿಚಾರವಾಗಿ ಗೊತ್ತಾ? ವಾಹನಗಳ ವಿಚಾರವಾಗಿ. ನಮ್ಮಲ್ಲಿ ಯಾರ ವಾಹನ ಶ್ರೇಷ್ಠ ಅನ್ನೋದು ತೀರ್ಮಾನವಾಗ್ತಿಲ್ಲ ಅಂತ ಬಂದಿದ್ದಾರೆ ಚಿಕ್ಕ ಮಕ್ಕಳಂತೆ. ನನ್ನ ಸೈಕಲ್ ಚೆನ್ನಾಗಿದೆಯೋ ಅಥವಾ ನಿನ್ನದೋ ಅನ್ನೋ ಥರ. ಹೀಗೆ ಬಂದಿರೋದನ್ನ ಕಂಡು ಮಹಾದೇವರಿಗೂ ಅಚ್ಚರಿಯಾಗಿರಬಹುದು. ಯಾರು ಇವರ ವಿವಾದ ಬಗೆಹರಿಸೋರು ಅನ್ಕೊಂಡಿರ್ಬೇಕು. ಮಹಾದೇವರಂದ್ರು, ಒಂದು ಕೆಲಸ ಮಾಡೋಣ, ನೀವೆಲ್ಲ ಹೋಗಿ ಈ ಭೂಮಿಯನ್ನ ಸುತ್ತು ಹಾಕೊಂಡು ಬನ್ನಿ, ಯಾರು ಮೊದಲು ಬರ್ತಾರೋ ಅವರ ವಾಹನ ಶ್ರೇಷ್ಠ. ಸರಿ ಅಂತ ಎಲ್ಲರೂ ಹೊರಟರು. ಅವರಲ್ಲಿ ನಮ್ಮ ಗಣೇಶನೂ ಇದ್ದ. ಅವನ ಬಳಿ ಇದ್ದದ್ದು ಇಲಿ. ತಂದೆಯವರು ನನ್ನ ವಿರುದ್ಧವೇ ಈ ಸ್ಪರ್ಧೆ ಏರ್ಪಡಿಸಿರ್ಬೇಕು ಅನ್ಕೊಂಡ.
ಇಲ್ ನೋಡಿದ್ರೆ ಯಾರೋ ಒಬ್ಬ ದೊಡ್ಡ ಆನೆ ಮೇಲೆ ಕುಳಿತಿದ್ದಾನೆ, ಇನ್ನಾರೋ ವೇಗದ ಪಕ್ಷಿಯ ಮೇಲೆ ಕೂತಿದ್ದಾನೆ, ಮತ್ತಾರೋ ಬೇರೆ ಯಾವುದೋ ದೊಡ್ಡ ಪ್ರಾಣಿ ಪಕ್ಷಿಗಳನ್ನ ವಾಹನ ಮಾಡ್ಕೊಂಡಿದ್ದಾರೆ. ನನ್ನ ಹತ್ರ ನೋಡಿದ್ರೆ ಇಲಿ. ನಾನು ಹೋಲಿಕೆಯಲ್ಲೂ ಅವರೊಟ್ಟಿಗೆ ನಿಲ್ಲಲ್ಲ ಅನಿಸ್ತು. ಸರಿ, ಎಲ್ಲರೂ ಹೊರಟರು. ಎಲ್ಲರೂ ಹೊರಟಾದ್ಮೇಲೆ ಗಣೇಶ ಸ್ವಲ್ಪ ತಲೆ ಓಡಿಸಿದ. ಹಾಗಾಗಿಯೇ ವಿನಾಯಕನನ್ನು ಬುದ್ಧಿಯ ಅಧಿಪತಿ ಅಂತ ಕರೆಯಲಾಗತ್ತೆ. ಅದಕ್ಕಂತಾನೇ ಮೊದಲಿಗೆ ಗಣೇಶನ ಪೂಜೆ ಮಾಡಲಾಗತ್ತೆ. ಏನೇ ಮಾಡಬೇಕಾದ್ರೂ ಮೊದಲು ಜ್ಞಾನವಿರಬೇಕಲ್ವಾ? ಅದನ್ನೇ ಕೃಷ್ಣ ಕೂಡ ಹೇಳಿರೋದು. ಕರ್ಮಯೋಗ ಬರಬೇಕಾಗಿರೋದು ಆತ್ಮಜ್ಞಾನದಿಂದ. ಹಾಗಾದ್ರೆ ಕರ್ಮಕ್ಕಿಂತ ಮೊದಲು ಏನಿರಬೇಕು ಅಂತಾಯ್ತು? ಜ್ಞಾನ. ಯಾಕಂದ್ರೆ ಕರ್ಮ ಆಮೇಲೆ, ಮೊದಲು ಜ್ಞಾನ. ಮೊದಲು ಅಧ್ಯಾಯ ಎರಡು, ನಂತರ ಅಧ್ಯಾಯ ಮೂರು ಅಲ್ವಾ? ಆದ್ದರಿಂದ ಯಾರನ್ನೇ ಪೂಜಿಸೋದಿರಲಿ, ಎಲ್ಲರಿಗಿಂತ ಮೊದಲು ಗಣೇಶನ ಪೂಜೆ ಆಗತ್ತೆ. ಇದು ಅದರ ಸಂಕೇತ. ಏನೇ ಮಾಡಿದ್ರೂನೂ ಮೊದಲಿಗೆ ಅರಿವು ಇರಬೇಕಲ್ವಾ? ಬೋಧ ಇಲ್ಲದೆ ಏನಾದ್ರೂ ಮಾಡಿದ್ರೆ ಅದು ಹುಚ್ಚತನವಾಗೋದಿಲ್ಲವೇ? ಹಾಗಾಗಿ ಮೊದಲು ಗಣೇಶ. ಸರಿ, ಈಗ ಎಲ್ಲರೂ ತಮ್ಮ ತಮ್ಮ ವಾಹನಗಳೊಂದಿಗೆ ಹೊರಟು ಹೋದ ಮೇಲೆ ಗಣೇಶ ಈಗ ತೋರಿಸ್ತೀನಿ ಅಂದವನೇ ಮಹಾದೇವನ ಸುತ್ತ ಒಂದು ಪ್ರದಕ್ಷಿಣೆ ಹಾಕಿ ಅಲ್ಲಿಯೇ ಕೂತು ಲಡ್ಡು ತಿನ್ನೋಕೆ ಶುರು ಮಾಡಿದ. ಎಲ್ಲಾ ದೇವತೆಗಳು ಏದುಸಿರು ಬಿಡುತ್ತಾ ಹಿಂದಿರುಗಿ ಬಂದ್ರು. ತಮ್ಮ ತಮ್ಮ ಪ್ರದಕ್ಷಿಣೆ ಮುಗಿಸಿಕೊಂಡು ಬಂದ್ರು. ಇಲ್ಲಿ ನೋಡಿದರೆ ಗಣೇಶ ಆಗಲೇ ಬಂದು ಕುಳಿತುಕೊಂಡಿದ್ದಾನೆ. ನೀನೇನಿಲ್ಲಿ, ಇಲ್ಲೇನ್ ಮಾಡ್ತಿದೀಯಾ ಅಂತ ಕೇಳಿದ್ರು. ಇವನಂದ, ನಂದು ಮುಗೀತು. ಮಹಾದೇವರು ಅದ್ಹೇಗೆ ನಿಂದು ಮುಗೀತು ಅಂತ ಕೇಳಿದ್ರು. ಎಲ್ಲವೂ ನೀವೇ ತಾನೆ? ನಿಮ್ಮನ್ನು ಒಮ್ಮೆ ಪ್ರದಕ್ಷಿಣೆ ಹಾಕಿದ್ರೆ ಇಡೀ ಬ್ರಹ್ಮಾಂಡವನ್ನೇ ಸುತ್ತಿದಂತಾಗತ್ತೆ. ನಿಮ್ಮನ್ನು ಸುತ್ತಿದರೆ ಎಲ್ಲೆಡೆಗೂ ಸುತ್ತಿದಂತೆಯೇ ಅಂದ. ಮಹಾದೇವರು ತೀರ್ಮಾನ ಕೊಟ್ಟರು, ಹೌದು, ಇವನೇ ಶ್ರೇಷ್ಠ, ಇವನೇ ಎಲ್ಲರಿಗಿಂತ ಉತ್ತಮನು. ನೀವು ನಿಮ್ಮ ನಿಮ್ಮ ವಾಹನಗಳನ್ನೆಲ್ಲ ನೀವೇ ಇಟ್ಕೊಳ್ಳಿ. ಎಲ್ಲ ದೇವತೆಗಳಲ್ಲಿ ಶ್ರೇಷ್ಠ ಅಂದ್ರೆ ಗಣಪತಿಯೇ. ಯಾಕಂದ್ರೆ ನೀವು ಸ್ಥೂಲ ಓಟವನ್ನು ಓಡಿದಿರಿ. ಇವನು ಸೂಕ್ಷ್ಮತೆಯನ್ನು ಗ್ರಹಿಸಿದ. ಯಾರು ಸೂಕ್ಷ್ಮತೆಯನ್ನು ಗ್ರಹಿಸ್ತಾರೋ ಅವರು ಯಾವತ್ತೂ ಸ್ಥೂಲ ಸಂಗತಿಗಳಲ್ಲಿ ಗೆಲ್ತಾರೆ. ಒಂದೆಡೆ ಯಾರು ಸ್ಥೂಲವನ್ನು ಅರಿತುಕೊಳ್ಳುತ್ತಾರೋ ಅವರು ಸೂಕ್ಷ್ಮವನ್ನು ಗೆಲ್ತಾರೆ. ಇನ್ನೊಂದು ವಿಷಯ ಅಂದ್ರೆ ಮಹಾದೇವನ ದೇಹವೇ ದೇಗುಲ. ಆ ದೇಗುಲದಲ್ಲಿ ಎಲ್ಲವೂ ಇದೆ, ಸಂಪೂರ್ಣ ಬ್ರಹ್ಮಾಂಡವಿದೆ. ಈ ದೇಹದೊಳಗೆ ಎಲ್ಲವೂ ಇದೆ ಅಂತ ಹೇಳೋದಕ್ಕೆ ಕಾರಣವಿದೆ. ಆದರೆ ಯಾರ ದೇಹದೊಳಗೆ? ಅಹಂಕಾರವಿಲ್ಲದ ದೇಹದಲ್ಲಿ ಮಾತ್ರ. ಯಾರ ದೇಹ ಅಹಂಕಾರದಿಂದ ಮುಕ್ತವಾಯಿತೋ ಅವರ ದೇಹ ಪೂರ್ಣಗೊಂಡಂತೆ. ಆಗ ಎಲ್ಲವೂ ಅದರಲ್ಲಿಯೇ ಇರುತ್ತೆ.
ಅದಕ್ಕಾಗಿಯೇ ಕಬೀರ್ದಾಸರು ಹೇಳ್ತಾರೆ, ಸಂತರ ದೇಹವೇ ಸಂತರ ಕನ್ನಡಿ ಅಂತ. ಅದಕ್ಕೆ ಹೇಳ್ತಾರೆ, ಒಂದ್ವೇಳೆ ನೀವು ನಿರ್ಗುಣತೆಯನ್ನು ಅರಿಯಬೇಕಿದ್ದರೆ ಅದರ ಮೇಲೆ ಲಖ ಜೋ ಚಾಹೆ ಅಲಕ್ ಅಂತ ಒಂದು ಹಾಡೇ ಇದೆ, ಇವತ್ತು ಅದನ್ನು ಹಾಡಿ. ಅವರು ಹೇಳ್ತಾರೆ, ನೀವು ನಿರ್ಗುಣತೆಯನ್ನು ಅಂದ್ರೆ ಬ್ರಹ್ಮನನ್ನು ಅರಿಯಬೇಕಿದ್ರೆ, ಕಾಣಬೇಕಿದ್ರೆ ಅದನ್ನು ಸತ್ಪುರುಷನ ದೇಹದಲ್ಲಿ ಕಾಣಿ. ನಿಮಗೆ ನಿರ್ಗುಣದ ರುಚಿ ಬೇಕಾದ್ರೆ ಅದು ಸಂತನ ದೇಹದಲ್ಲಿಯೇ ಸಿಗತ್ತೆ, ಇಲ್ಲದೇ ಇದ್ರೆ ಅದೆಲ್ಲಿ ಅಂತ ನಿರ್ಗುಣತೆಯನ್ನು ಹುಡುಕೋದು? ನಿರ್ಗುಣ ಎಲ್ಲೂ ಕಾಣೋದಿಲ್ಲ. ಆ ಪರಮಸತ್ಯ ನಿಮ್ಮ ಕಣ್ಣಿಗೆ ಕಾಣುವಂಥದ್ದಲ್ಲ. ಆದರೆ ಒಬ್ಬ ಸಂತ ಇದ್ದರೆ ಅವನ ದೇಹದಲ್ಲಿ ನಿಮಗೆ ಆ ನಿರ್ಗುಣದ ಲಕ್ಷಣಗಳು ನೋಡೋಕೆ ಸಿಗತ್ತೆ. ಇದನ್ನೇ ನಿರ್ಗುಣತೆ ಅಂತಾರೆ. ನಿರ್ಗುಣ ಅಂದ್ರೆ ಅದೇನೇನೆ. ಅದಕ್ಕಂತಾನೆ ಹಿಂದೂಗಳಲ್ಲಿ ಮೂರ್ತಿ ಪೂಜೆ ಪ್ರಚಲಿತವಾಗಿದೆ. ಎಲ್ಲರಿಗೂ ಗೊತ್ತಿದೆ, ಮೂರ್ತಿ ಅಂದರೆ ಒಂದು ಸ್ಥೂಲ ವಸ್ತು ಅನ್ನೋದು. ಈ ವಿಷಯ ಎಲ್ಲರಿಗೂ ಗೊತ್ತಿದೆ. ಆದರೆ ಇದರ ಹಿಂದೆ ಒಂದು ವಿಜ್ಞಾನ ಇದೆ. ಆ ವಿಜ್ಞಾನವೇನೆಂದರೆ, ನಿರ್ಗುಣ ಸತ್ಯವನ್ನು ನಾವು ಹೇಗೆ ತಿಳಿಯಬೇಕು? ಅದಂತೂ ಕಣ್ಣಿಗೆ ಕಾಣೋದಿಲ್ಲ. ನಮಗೆ ಗೊತ್ತಿದೆ ಸತ್ಯವು ನಿರ್ಗುಣ ನಿರಾಕಾರ ಅಂತ, ಅದನ್ನು ಒಪ್ಪಿಕೊಂಡಿದ್ದೇವೆ ಕೂಡ. ಆದರೆ ಈ ಕಣ್ಣುಗಳಿಗಾಗಲಿ ದೇಹಕ್ಕಾಗಲಿ ಯಾವುದಾದರೂ ಒಂದು ಸಾಧನ ಬೇಕಲ್ವಾ? ಹಾಗಾಗಿ ಏನು ಹೇಳಲಾಗತ್ತೆ ಅಂದ್ರೆ, ಯಾರು ತಮ್ಮ ಅಹಂಕಾರವನ್ನು ಹೆಚ್ಚು ಹೆಚ್ಚು ತ್ಯಜಿಸಬಲ್ಲರೋ, ಕರಗಿಸಬಲ್ಲರೋ ಅಂಥವರ ದೇಹವನ್ನೇ ಮೂರ್ತಿಯ ಮೂಲಕ ಮತ್ತೆ ಮತ್ತೆ ನೆನಪಿಸಿಕೋಬೇಕು. ಅಂಥವರ ದೇಹವೇ ನಿಮಗೆ ನಿರ್ಗುಣದ ಸ್ವಲ್ಪ ಸುಳಿವನ್ನು ಕೊಡಬಹುದು. ಮೂರ್ತಿ ಸಂಪೂರ್ಣವಲ್ಲ ಅನ್ನೋದು ಸತ್ಯವೇ, ಮೂರ್ತಿ ಅಂತಿಮವಲ್ಲ ಅನ್ನೋದು ಕೂಡ ಸತ್ಯ. ಆದರೆ ಮೂರ್ತಿ ಉಪಯುಕ್ತವಾಗಿರೋದಂತೂ ನಿಜ. ಮೂರ್ತಿ ಪೂಜೆಯ ಹೊರತಾಗಿ ಬೇರೆ ದಾರಿ ಇರಲು ಸಾಧ್ಯವಿಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಖಂಡಿತವಾಗಿಯೂ ಇರಬಹುದು. ಆದರೆ ಮೂರ್ತಿ ಪೂಜೆಯೂ ಕೂಡ ಸಫಲ ಮಾರ್ಗವೇ. ಕಾರಣ ಇದೇನೆ, ದೇಹ ಮಲಿನವಾಗುವುದಕ್ಕೆ ಸಾಧ್ಯವಿದೆ ಅಂದ್ರೆ ಇದೂ ಕೂಡ ಸಾಧ್ಯ. ಇತ್ತೀಚೆಗಷ್ಟೇ ನಾವು ದುರ್ಗಾ ಸಪ್ತಶತಿಯನ್ನು ಪಠಿಸುತ್ತಿರಬೇಕಾದ್ರೆ ಅದರಲ್ಲಿ ಒಬ್ಬ ದೈತ್ಯನ ಉಲ್ಲೇಖ ಬರುತ್ತೆ. ಅವನ ಹೆಸರೇನಂದ್ರೆ ಹ್ಮ್ ರೋಮ ಅಂತ ಹೀಗೇನೋ ಇದೆ, ಆಮೇಲೆ ನೋಡಿ ಹೇಳಿ. ಆ ದೈತ್ಯನು ತನ್ನ ಜೀವನವಿಡೀ ಅದೆಷ್ಟು ಹತ್ಯೆ ಮಾಡಿದ್ದ ಅಂದ್ರೆ, ಅದೆಷ್ಟೋ ಹಿಂಸೆ ಮಾಡಿದ್ದ ಅಂದ್ರೆ, ಅವನ ದೇಹದ ರೋಮಗಳು ಬೆಳೆದು ಬೆಳೆದು ಹರಿತವಾದ ಕತ್ತಿಗಳಾಗಿ ಮಾರ್ಪಟ್ಟಿದ್ದವು. ನಿಮ್ಮ ಅಹಂಕಾರ ಹೇಗಿರುತ್ತದೋ ಅದೇ ರೀತಿ ನಿಮ್ಮ ದೇಹದಲ್ಲಿನ ಲಕ್ಷಣಗಳು ಕಾಣಿಸಿಕೊಳ್ಳಲು ಶುರುವಾಗುತ್ತವೆ.
ಮೂಢನಂಬಿಕೆಗೆ ಒಳಗಾಗಬೇಡಿ. ಇದನ್ನೊಂದು ಸಂಕೇತದಂತೆ ಅರ್ಥ ಮಾಡಿಕೊಳ್ಳಿ. ಅಹಂಕಾರದಿಂದ ದೇಹ ದೂಷಿತವಾಗೋದು ನಿಜ ಅಂತಾದ್ರೆ, ಅಹಂಕಾರ ಇಲ್ಲದೇ ಇದ್ದರೆ ಈ ದೇಹ ಪವಿತ್ರಗೊಳ್ಳುತ್ತಾ ಸಾಗುತ್ತದೆ. ಯಾರೆಲ್ಲ ಸೌಂದರ್ಯಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತೀರೋ ಅವರೆಲ್ಲ ತೊಗಲನ್ನು ಮಿಂಚಿಸೋದನ್ನ ಬಿಟ್ಟುಬಿಡಿ. ಬದಲಾಗಿ ತಮ್ಮ ಆಂತರಿಕ ಸ್ವಚ್ಛತೆಯ ಕಡೆ ಗಮನ ಕೊಡಿ. ಯಾರು ಆಂತರಿಕವಾಗಿ ಶುದ್ಧರೋ ಅವರ ದೇಹ ಕೂಡ ತುಂಬಾ ಸುಂದರವಾಗತ್ತೆ. ನಾವು ದೇವಿಯರ ಕುರಿತು ಮಾತನಾಡುವಾಗೆಲ್ಲ ನಾವು ಎಷ್ಟೋ ಸಲ ಹೇಳ್ತಿರ್ತೀವಿ, ಅದೆಂಥ ಸೌಂದರ್ಯ ದೇವಿಯದು, ತುಂಬಾ ಸುಂದರ, ಮನೋಹರ ಅಂತೆಲ್ಲ ವರ್ಣನೆ ಕಾಣ್ತೀವಿ. ನಿನ್ನೆ ಅಂಬಿಕಾದೇವಿಯ ಉಲ್ಲೇಖ ಬಂದಾಗ ನಾವು ಸಪ್ತಶತಿಯನ್ನು ಪಠಿಸುತ್ತಿರಬೇಕಾದ್ರೆ ಅಂಬಿಕಾದೇವಿಯ ವರ್ಣನೆ ಹೇಗಿತ್ತಲ್ಲಿ, ಈ ಜಗತ್ತಿನಲ್ಲಿ ಇವಳಿಗಿಂತ ಸೌಂದರ್ಯವತಿ ಯಾರೂ ಇಲ್ಲ ಅಂತ. ಆ ಸೌಂದರ್ಯ ಬಂದಿರೋದು ಎಲ್ಲಿಂದ? ಅದು ದೇಹ ಸೌಂದರ್ಯವಲ್ಲ. ಆ ಸೌಂದರ್ಯ ಎಲ್ಲಿಯದು? ಹೇಳಿದ್ದು ಅರ್ಥವಾಗ್ತಾ ಇದೆಯಾ? ಇದು ಪ್ರಕೃತಿ. ಅಹಂಕಾರ ಇಚ್ಛಿಸಿದರೆ ಇದನ್ನು ಮುಕ್ತವಾಗಿಸಿಬಿಡಬಹುದು. ಅಹಂಕಾರ ಮಾಡಬೇಕಾಗಿರೋದು ಅದನ್ನೇ. ಅಥವಾ ಅಹಂಕಾರ ಇಚ್ಛಿಸಿದರೆ ಇದನ್ನು ಸಂಪೂರ್ಣ ಕಲುಷಿತಗೊಳಿಸಬಹುದು, ನಾಶ ಮಾಡಬಹುದು. ಬಹುತೇಕ ಜನ ಮಾಡೋದೇ ಇದನ್ನ. ಅಹಂಕಾರ ಬಯಸಿದರೆ ಅದು ತಾನೇ ಸ್ವತಃ ಮುಕ್ತವಾಗಬಹುದು ಮತ್ತು ಸ್ವತಃ ಮುಕ್ತವಾದರೆ ಅದು ಕಾಂತಿಯನ್ನು ಹರಡತ್ತೆ, ಪ್ರಕಾಶಮಯಗೊಳಿಸತ್ತೆ. ಇಂದ್ರಿಯಗಳನ್ನು ಅವುಗಳ ಪಾಡಿಗೆ ಬಿಟ್ಟುಬಿಡಿ. ಅವುಗಳಿಗಾಗಿ ನೀವು ಒಳಿತನ್ನು ಮಾಡಬೇಕಿದ್ದರೆ ಅವುಗಳ ಜೊತೆ ಹುಚ್ಚಾಟ ಮಾಡದೇ ಇದ್ರೆ ಸಾಕು. ನಿಮಗೆ ಸಾಕಷ್ಟು ಮಾಡುವುದಕ್ಕೆ ಕೆಲಸ ಇದೆ. ನಿಮ್ಮ ಕೆಲಸ ಏನು ಅಂತ ಕೇಳ್ತೀರಾ? ನಿಮ್ಮನ್ನೇ ನೀವು ಅರಿತುಕೊಳ್ಳೋದು ಮತ್ತು ಅರಿತ ಮೇಲೆ ನಿಮ್ಮನ್ನೇ ಬೀಳ್ಕೊಡೋದು. ನಮ್ಮನ್ನು ನಾವೇ ಅರಿತುಕೊಂಡು ನಂತರ ನಮ್ಮನ್ನು ನಾವೇ ಬೀಳ್ಕೊಡೋದು. ನೀವು ನಿಮ್ಮನ್ನು ಬೀಳ್ಕೊಟ್ಟರೆ ಈ ಏನು ಸಂಪೂರ್ಣ ಶರೀರ ಇದು ತಾನೇ ಒಂದು ದೊಡ್ಡ ಇಂದ್ರಿಯ, ಅದು ಸಂಪೂರ್ಣವಾಗಿ ಹೊಳೆಯತೊಡಗುತ್ತೆ, ಪ್ರಕಾಶಮಾನವಾಗತ್ತೆ, ಕಾಂತಿಯುತವಾಗತ್ತೆ. ಆದರೆ ಈ ಉದ್ದೇಶದಿಂದ ನೀವು ನಿಮ್ಮನ್ನು ಬೀಳ್ಕೊಡದಿರಿ, ಆಗ ಅದು ಸಾಧ್ಯವಿಲ್ಲ. ಆಗ ಹೇಳ್ತೀರಿ, ನಾನು ಇನ್ನೂ ಇರಬೇಕು. ಯಾಕಿರಬೇಕು ಅಂದ್ರೆ ಶರೀರ ಹೊಳೆಯೋದನ್ನು ನಾನು ನೋಡಬೇಕಲ್ವಾ? ಶರೀರ ಮಿಂಚೋದನ್ನು ನೋಡಬೇಕೆಂದು ಅನಿಸುತ್ತೆ. ನೋಡೋದು ಅಷ್ಟೇ ಅಲ್ಲ, ಅದರಿಂದ ಸುಖವನ್ನು ಪಡೆಯಬೇಕೆಂದು ಅನಿಸತ್ತೆ ಅಂತ ಹೇಳ್ತೀರಿ. ಅದಕ್ಕೆ ನೀವು ನಿಷ್ಕಾಮರಾಗಿ ನಿಮ್ಮಿಂದ ನೀವು ಮುಕ್ತರಾಗಿ. ಆದರೆ ನಿಮ್ಮನ್ನು ನೀವು ಅರಿಯದೆ ನಿಮ್ಮಿಂದ ನೀವು ಪಾರಾಗುವುದು ಸಾಧ್ಯವಿಲ್ಲ. ಮತ್ತು ನಿಮ್ಮಿಂದ ನೀವು ಮುಕ್ತರಾಗುವ ಉದ್ದೇಶವಿಟ್ಟುಕೊಳ್ಳದೆ ಕೇವಲ ನಿಮ್ಮನ್ನು ನೀವು ಅರಿತರೆ ಸಾಕು, ಆ ಬಿಡುಗಡೆಗೊಳ್ಳುವಿಕೆ ತನ್ನಿಂದ ತಾನೇ ಆಗತ್ತೆ. ಇನ್ನು ನಿಮಗೆ ನೀವೇ ವಿದಾಯ ಹೇಳಿ. ನೀವು ಇಲ್ಲದಿದ್ದರೆ ನೀವು ತುಂಬಾ ಸುಂದರವಾಗಿರ್ತೀರಿ.
ಅತಿ ಕೆಟ್ಟ ವ್ಯಕ್ತಿ ಕೂಡ ನಿದ್ರಿಸುತ್ತಿರಬೇಕಾದ್ರೆ ಸ್ವಲ್ಪ ಕಡಿಮೆ ಕೆಟ್ಟವನಂತೆ ಕಾಣುತ್ತಾನೆ. ನೋಡಿದ್ದೀರಲ್ವಾ? ಒಂದು ಚಿಕ್ಕ ರಹಸ್ಯ ವಿಷಯ ಹೇಳ್ತೀನಿ ಕೇಳಿ. ತುಂಬಾ ಮೊದಲಿನಿಂದಲೂ ನನ್ನೊಳಗಡೆ ಒಂದು ರೀತಿಯ ಅಭ್ಯಾಸ ಆಗಿಬಿಟ್ಟಿದೆ. ನಾನು ಜನರನ್ನ ನಿದ್ರಿಸುತ್ತಿರುವಾಗ ನೋಡೋದಕ್ಕೆ ಇಷ್ಟಪಡ್ತೀನಿ ಮತ್ತು ಅವರ ನಿದ್ರೆಗೆ ಅಡ್ಡಿಪಡಿಸದೆ ನೋಡ್ತೀನಿ. ಅವರು ಕಡಿಮೆ ಕುರೂಪಿಯಾಗಿರೋ ಕ್ಷಣ ಅಂದ್ರೆ ಬಹುಶಃ ಇದೇ ಇರಬೇಕು. ಆ ಸಮಯದಲ್ಲಿ ಚೇತನದಲ್ಲಿರುವ ಎಲ್ಲಾ ಕೊಳಕುತನವಿರುತ್ತೋ ಅದು ಸುಪ್ತವಾಗಿರುವ ಅವಸ್ಥೆಯಲ್ಲಿ ಇರುತ್ತೆ. ನಿದ್ರಾವಸ್ಥೆಯಲ್ಲಿರೋದ್ರಿಂದ ಮುಖದಲ್ಲಿ ಒಂದು ರೀತಿಯ ಮುಗ್ಧತೆಯು ಕಾಣ್ತಾ ಇರುತ್ತೆ. ನಾನು ಯಾರನ್ನೂ ದ್ವೇಷಿಸಲ್ಲ, ಆದರೆ ಕೋಪ ಮಾತ್ರ ಬರುತ್ತೆ. ಯಾರ ಮೇಲೆ ನನಗೆ ಕೋಪ ಬರುತ್ತೋ ನಾನು ರಾತ್ರಿ ಇಡೀ ಎಚ್ಚರವಾಗಿದ್ದುಕೊಂಡೇ ಇರ್ತೀನಲ್ವಾ, ಹಾಗಾಗಿ ಕೆಲವೊಮ್ಮೆ ರಾತ್ರಿ ಅವರ ಕೊಠಡಿಗೆ ಹೋಗಿ ಒಮ್ಮೆ ಇಣುಕಿ ಕೂಡ ನೋಡ್ತೀನಿ. ಅದೇ ಸಮಯದಲ್ಲಿ ನಾನು ಅವರ ಮುಖವನ್ನು ನೋಡಲು ಬಯಸ್ತೀನಿ ನಿದ್ರಿಸುತ್ತಿರುವಾಗ. ಹೀಗೆ ಇರಿ. ಆದರೆ ನಿದ್ದೆಯಿಂದ ಎದ್ದ ತಕ್ಷಣ ಅವರ ಮುಖದಲ್ಲಿ ಮತ್ತೆ ಕುಟಿಲತೆ ಬರುತ್ತೆ, ಮತ್ತೆ ಕುರೂಪತೆ ಕಾಣಿಸತ್ತೆ. ಒಂದ್ಸಾರಿಯಂತೂ ಇಲ್ಲಿ ಬೋಧಸ್ಥಳದಲ್ಲಿ ನಾನು ಎಲ್ಲರ ವಿಡಿಯೋ ರೆಕಾರ್ಡ್ ಮಾಡಿ ಹಾಕಿದ್ದೆ. ರಾತ್ರಿ ಒಬ್ಬ ನಿದ್ರಿಸ್ತಾ ಇದ್ದಾನೆ ನೋಡಿ ಅಲ್ಲಿ, ಅದು ಇದು ನಡೀತಾ ಇದೆ, ಅವನಲ್ಲಿ ಕೂತಿದ್ದಾನೆ ಹಿಂದೆ. ನಾನು ಮೇಲಿಂದ ಕೆಳಗೆ ಬರ್ತಿರ್ಬೇಕಾದ್ರೆ ಎಲ್ಲರೂ ಮಲಗಿರ್ತಿದ್ರು. ಚೆನ್ನಾಗಿರತ್ತೆ, ಮಕ್ಕಳಂತೆ ಕಾಣಿಸ್ತಾರೆ. ಎಲ್ಲರೂ ಮಲಗಿದ್ದಾರೆ, ನಾನು ಎಚ್ಚರವಾಗಿದ್ದೀನಿ, ಚೆನ್ನಾಗೆನಿಸತ್ತೆ. ನಾನು ಅಲ್ಲಿ ಕೆಳಗೆ ಬಂದು ನೋಡಿದ್ರೆ ಈತ ಫೋನ್ನಲ್ಲಿ ನನ್ನ ವಿಡಿಯೋ ಹಾಕಿಕೊಂಡಿದ್ದಾನೆ. ವಿಡಿಯೋ ಸಖತ್ತಾಗಿ ನಡೀತಾ ಇದೆ, ಇವನಿಲ್ಲಿ ಗೊರಕೆ ಹೊಡಿತಾ ಇದ್ದಾನೆ. ನಂತರ ನಾನು ಆ ಸಂಪೂರ್ಣ ದೃಶ್ಯವನ್ನು ವಿಡಿಯೋ ಮಾಡಿರ್ತೀನಿ. ನಾನಂತೀನಿ, ಇದು ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಹಗಲು ಹೊತ್ತಿನಲ್ಲಿ ಯಾವಾಗಾದ್ರೂ ನನ್ನೆದುರಿಗೆ ಕಂಡ್ರೆ ಬರೀ ಬೈಸ್ಕೋತೀರಿ. ಹಾಗಾಗಿ ಈ ಸಮಯದಲ್ಲೇ ಬಂದು ನಿಮ್ಮನ್ನು ನೋಡಿ ಹೋಗೋದು ಒಳ್ಳೆಯದು. ಸರಿಯಾಗಿದೆ, ಚೆನ್ನಾಗಿದೆ, ಆಮೇಲೆ ನೋಡಿದ್ರಾಯ್ತು. ನೀವು ಮಲಗಿದ್ರೆ ನಿಮ್ಮ ಅಹಂಕಾರವು ಸ್ವಲ್ಪ ಮಟ್ಟಿಗೆ ಮಲಗಿಬಿಡತ್ತೆ. ಅದು ಸತ್ತಿರಲ್ಲ, ಕೇವಲ ನಿದ್ರೆ ಮಾಡ್ತಾ ಇದೆ ಅಷ್ಟೇ. ನೀವು ಎದ್ದ ಮೇಲೆ ಅದು ಕೂಡ ಮತ್ತೆ ಮೈಕೊಡವಿಕೊಂಡು ಎದ್ದು ತನ್ನ ಹಳೆಯ ಚಾಳಿಯನ್ನು ಶುರು ಮಾಡುತ್ತೆ.
ನೀವು ಯಾರ ಮೇಲಾದರೂ ತುಂಬಾ ಕೋಪಗೊಂಡಿದ್ದರೆ ಅವರನ್ನು ನಿದ್ರಿಸುವಾಗ ನೋಡಿ. ಕೋಪ ಸ್ವಲ್ಪ ತಣ್ಣಗಾಗತ್ತೆ. ಮತ್ತು ಒಳಗಡೆಗಿರೋ ದ್ವೇಷವನ್ನು ಇನ್ನಷ್ಟು ಕಡಿಮೆ ಮಾಡಬೇಕು ಅಂತಾದ್ರೆ ಅವರ ಬಾಲ್ಯದ ಫೋಟೋವನ್ನೊಮ್ಮೆ ನೋಡಿ. ಒಂದೊಮ್ಮೆ ನಿಮ್ಮೊಳಗೆ ತುಂಬಾ ಹಿಂಸಾಭಾವ ಉಂಟಾದ್ರೆ, ಯಾರನ್ನಾದರೂ ಹೊಡೆಯಬೇಕು, ಕೊಲ್ಲಬೇಕು ಅಂತನ್ನಿಸಿದ್ರೆ ಒಮ್ಮೆ ಆ ವ್ಯಕ್ತಿಯ ಬಾಲ್ಯದ ಫೋಟೋ ನೋಡಿ. ಇವನನ್ನು ಹೊಡೆಯಬೇಕಾಗಿದೆ ಅನ್ಕೊಳ್ಳಿ, ನಿಮಗೆ ಹೊಡೆಯೋದಕ್ಕಾಗತ್ತಾ? ಅವರು ಯಾರೇ ಆಗಿರಲಿ, ಅವರ ಬಗ್ಗೆ ಹಿಂಸೆಯ ಆಲೋಚನೆ ಬರ್ತಾ ಇದೆ ಅಂತಾದ್ರೆ ಅಥವಾ ಯಾರದ್ದೋ ಶರೀರವನ್ನು ಭೋಗಿಸಲು ತೀವ್ರ ಇಚ್ಛೆ ಮನಸ್ಸಿನಲ್ಲಿ ಉಂಟಾದ್ರೆ ಆ ವ್ಯಕ್ತಿಯ ಬಾಲ್ಯದ ಫೋಟೋವನ್ನೊಮ್ಮೆ ನೋಡಿ. ಆ ಆಸೆ ತಕ್ಷಣ ತಣ್ಣಗಾಗಿ ಬಿಡತ್ತೆ. ಹಾಗಾಗ್ತಿಲ್ಲ ಅಂದ್ರೆ ನೀವು ತುಂಬಾ ಅಪಾಯಕಾರಿ ವ್ಯಕ್ತಿ. ಅಪಾಯಕಾರಿ ವ್ಯಕ್ತಿ ಆಗಿರ್ತೀವಿ. ಯಾರೇ ಆಗಲಿ ಹಾಗೆ ಇರೋದಿಲ್ಲ. ಉಳಿದಂತೆ ಏನು ಆಗಬೇಕೆನ್ನುವುದು ಅದು ನಮ್ಮ ಆಯ್ಕೆ. ಇಂದ್ರಿಯಗಳು ಮತ್ತು ನೀವು ಒಂದಾಗಿ ಬೆರೆತು ಹೋದರೆ ಅಥವಾ ಇಂದ್ರಿಯಗಳೊಂದಿಗೆ ಬಲವಂತವಾಗಿ ವರ್ತಿಸಿದರೆ, ಸಾಂಖ್ಯಯೋಗದ ಪ್ರಕಾರ ಪುರುಷನು ಪ್ರಕೃತಿಯ ಜೊತೆ ಬಲವಂತವಾಗಿ ಬೆರೆತಾಗ, ಅಂದರೆ ನೀವು ಪುರುಷ ಮತ್ತು ಇಂದ್ರಿಯಗಳು ಪ್ರಕೃತಿ. ಯಾವಾಗ ನೀವು ಇಂದ್ರಿಯಗಳ ಜೊತೆ ಬಲವಂತವಾಗಿ ಬೆರೆಯುತ್ತೀರೋ ಆಗ ಎರಡೂ ಕಡೆಗೂ ಹಾನಿಯುಂಟಾಗತ್ತೆ. ಹೇಗೆ ನದಿಗಳು ಕಲುಷಿತಗೊಳ್ಳುತ್ತವೆಯೋ ಆ ರೀತಿ ಇಂದ್ರಿಯಗಳು ಕೂಡ ತಮ್ಮ ಸಹಜ ಪ್ರಾಕೃತಿಕ ಚಲನೆಯನ್ನು ಕಳೆದುಕೊಳ್ಳುತ್ತವೆ. ನೀವು ಪುರುಷ ಮತ್ತು ನದಿ ಅಂದ್ರೆ ಪ್ರಕೃತಿ. ನೀವು ನದಿಯೊಂದಿಗೆ ಬಲವಂತ ಮಾಡಿದರೆ ನದಿಯೂ ಕೂಡ ಹಾಳಾಗತ್ತೆ ಮತ್ತು ನೀವು ಸಹ ದುಃಖ ಪಡ್ತೀರಿ. ಈ ಮಿಲನ ಇಬ್ಬರಿಗೂ ಒಳ್ಳೆಯದಲ್ಲ. ಅದರ ಪಾಡಿಗೆ ಅದನ್ನು ಬಿಟ್ಟು ಬಿಡಿ, ನೀವಿರೋ ಕಡೆಗೆ ನೀವಿರಿ. ಇದರಲ್ಲೇ ಇಬ್ಬರ ಒಳಿತೂ ಇದೆ. ನೀವು ಮುಕ್ತರಾಗ್ತೀರಿ, ಅದು ಸುಂದರವಾಗತ್ತೆ. ನೀವು ಮುಕ್ತರಾಗುತ್ತೀರಿ ಮತ್ತು ಅಲ್ಲಿ ಸೌಂದರ್ಯ ಹೊರಹೊಮ್ಮುತ್ತೆ. ಪುರುಷನ ಶ್ರೇಷ್ಠತೆ ಇರೋದು ಮುಕ್ತಿಯಲ್ಲಿ ಮತ್ತು ಪ್ರಕೃತಿಯ ಶ್ರೇಷ್ಠತೆ ಇರೋದು ಸೌಂದರ್ಯದಲ್ಲಿ. ಮತ್ತು ಪರಸ್ಪರ ಅನುಶಾಸನದಿಂದ ಇಬ್ಬರಿಗೂ ಕೂಡ ತಮ್ಮ ತಮ್ಮ ಶ್ರೇಷ್ಠತೆಯನ್ನು ಉಳಿಸಿಕೊಳ್ಳೋದಕ್ಕೆ ಸಾಧ್ಯವಿದೆ. ನೀನು ನಿನ್ನ ಜಾಗದಲ್ಲಿರು, ನಮಗೆ ನಮ್ಮ ಜಾಗದಲ್ಲಿ ಇರಲು ಬಿಡು. ನಮ್ಮಿಬ್ಬರ ನಡುವೆ ಯಾವುದೇ ದ್ವೇಷವಿಲ್ಲ. ನಾವಾಗಲಿ ನೀನಾಗಲಿ ಪರಸ್ಪರ ಗೌರವ ಮತ್ತು ಪ್ರೀತಿಯ ಸಂಬಂಧ ಹೊಂದಿದ್ದೀವಿ ಮತ್ತು ನಮ್ಮ ಪ್ರೀತಿ ಅಂದ್ರೆ ಇದೇ. ನೀನು ನಿನ್ನ ಕೆಲಸ ನೋಡಿಕೋ, ನಾವು ನಮ್ಮ ಕೆಲಸ ನೋಡ್ಕೋತೀವಿ.
ಮತ್ತು ನೆನಪಿರಲಿ, ಪ್ರೀತಿಯು ಪ್ರಕೃತಿಯಿಂದ ಬರೋದಿಲ್ಲ, ಯಾಕಂದ್ರೆ ಚೈತನ್ಯ ಆ ಕಡೆಗಿಲ್ಲ. ಆ ಪ್ರೀತಿ ವ್ಯಕ್ತವಾಗೋದು ನಿಮ್ಮಿಂದಲೇ. ಆದ್ದರಿಂದ ಏನೇ ಮಾಡಬೇಕಾದರೂ ನೀವೇ ಮಾಡಬೇಕಾಗತ್ತೆ. ಪ್ರಕೃತಿ ಪಾಪ ಏನು ಮಾಡಲು ಸಾಧ್ಯ? ಮಾಡಬೇಕಿರುವುದು ನೀವು, ಅದಲ್ಲ. ಅರ್ಥವಾಗ್ತಿದೆಯಾ ಹೇಳಿದ್ದು? ನೀವು ಮುಕ್ತರಾದ್ರೆ ನಿಮ್ಮ ಬಳಿ ಇರೋ ಪ್ರತಿಯೊಂದು ಕೂಡ ಸುಂದರವಾಗತ್ತೆ. ನೀವು ಮುಕ್ತರಾದ್ರೆ ನಿಮ್ಮ ಕಣ್ಣುಗಳು ಸುಂದರವಾಗುತ್ತವೆ, ನಿಮ್ಮ ದೇಹ ಕೂಡ ಸುಂದರವಾಗತ್ತೆ, ನಿಮ್ಮ ಕರ್ಮವೂ ಸುಂದರವಾಗತ್ತೆ, ನಿಮ್ಮ ಮಾತುಗಳು ಸುಂದರವಾಗುತ್ತವೆ, ನಿಮ್ಮ ಇಡೀ ಜೀವನವೇ ಸುಂದರವಾಗತ್ತೆ. ನೀವು ಮುಕ್ತರಾದ್ರೆ ನಿಮ್ಮಲ್ಲಿರುವ ಪ್ರತಿಯೊಂದು ಕೂಡ ಸುಂದರವಾಗತ್ತೆ. ಆದರೆ ನೀವು ಮುಕ್ತರಾಗದೇ ಇದ್ರೆ ನಿಮ್ಮ ಬಳಿ ಇರೋದೆಲ್ಲವೂ ತುಂಬಾ ವಿಕೃತವಾಗಿರುತ್ತೆ ಮತ್ತು ಕುರೂಪವಾಗಿರುತ್ತೆ. ನೀವು ಮುಕ್ತರಾಗಿ ನಿಮ್ಮ ಮನೆ ಕೂಡ ಸುಂದರವಾಗತ್ತೆ. ನೀವು ಮುಕ್ತರಾಗಿ ನಿಮ್ಮ ಗ್ರಹವೂ ಕೂಡ ಸುಂದರವಾಗುತ್ತದೆ. ಗ್ರಹ ಮತ್ತು ಗ್ರಹ ಎರಡು. ಗ್ರಹ ಅಂದರೆ ಮನೆ, ಗ್ರಹ ಅಂದರೆ ಪ್ಲಾನೆಟ್, ಎರಡೂ ಕೂಡ ಸುಂದರವಾಗುತ್ತವೆ. ಈಗ ಅವೆರಡರಲ್ಲೂ ಸೌಂದರ್ಯ ಅನ್ನುವಂಥದ್ದಿಲ್ಲ. ಮನೆಯಲ್ಲೂ ಇಲ್ಲ, ಗ್ರಹದಲ್ಲೂ ಇಲ್ಲ. ಯಾಕಂದ್ರೆ ನಾವು ಅಹಂಕಾರಿಗಳಾಗಿದ್ದೀವಿ. ನೀವು ಮುಕ್ತರಾಗಿ ಬಿಡಿ. ಒಂದ್ ವೇಳೆ ಗ್ರಹವನ್ನು ಸುಧಾರಿಸಬೇಕಾದರೆ ಏನ್ ಮಾಡಬೇಕಾಗುತ್ತೆ? ಹ್ಮ್ ಕೋರ್ಟ್ನಲ್ಲಿ ದಾವೆ ಹೂಡೋದ್ರಿಂದ ಆಗೋದಿಲ್ಲ, ಅದರಿಂದ ಸುಧಾರಣೆ ಆಗಲ್ಲ. ಯಾರು ಗ್ರಹದಲ್ಲಿ ವಾಸಿಸ್ತಾ ಇರ್ತಾರೋ, ಯಾರನ್ನು ಮನೆಯವರು ಅಂತ ಹೇಳ್ತಿರೋ ಅವರಿಗೆ ಸ್ವಲ್ಪ ಗೀತೆಯನ್ನು ನೀಡಬೇಕಾಗತ್ತೆ. ಅವರಲ್ಲಿ ಸ್ವಲ್ಪ ಆತ್ಮಜ್ಞಾನವನ್ನು ಜಾಗೃತಗೊಳಿಸಬೇಕಾಗತ್ತೆ. ಆಗ ಮನೆ ಸುಧಾರಿಸತ್ತೆ. ಗ್ರಹವನ್ನು ಸುಧಾರಿಸಬೇಕಾದರೆ ಇಡೀ ಗ್ರಹ ಹಾಳಾಗ್ತಾ ಇದೆ. ಯಾರು ಸ್ವಲ್ಪ ಓದಿಕೊಂಡಿದ್ದಾರೋ, ಯಾರು ಭೂಮಿಯ ಕುರಿತಾಗಿ ಸ್ವಲ್ಪವಾದರೂ ಜಾಗೃತರಾಗಿದ್ದಾರೋ ಅವರಿಗೆ ಈ ಸಮಯದಲ್ಲಿ ಭೂಮಿಯಲ್ಲಿ ಏನಾಗ್ತಿದೆ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಗ್ರಹವನ್ನು ಸುಧಾರಿಸಬೇಕಾದರೂ ಕೂಡ ಏನು ಮಾಡಬೇಕಾಗತ್ತೆ? ಗ್ರಹದಲ್ಲಿ ವಾಸಿಸುವಂಥ ಜನರಲ್ಲಿ ಸ್ವಲ್ಪ ಆತ್ಮಜ್ಞಾನ ಮೂಡಿಸಬೇಕು. ಆತ್ಮದ ಅರಿವು ಹೇಗೆ ಹೆಚ್ಚಾಗುತ್ತಾ ಹೋಗುತ್ತೋ ಹಾಗೆ ಭೂಮಿಯು ತನ್ನ ಸೌಂದರ್ಯವನ್ನು ನಿಧಾನವಾಗಿ ಮರಳಿ ಪಡೆಯುತ್ತಾ ಹೋಗುತ್ತೆ. ಆದರೆ ಆತ್ಮಜ್ಞಾನವಿಲ್ಲದೆ ನೀವು ಎಷ್ಟು ಪ್ರಯತ್ನ ಮಾಡಿದರೂ ಸಹ ಇವೇನು ನಿಮ್ಮ ಫೋರಂಗಳಿರಲಿ, ಸಮಿಟ್ಗಳಿರಲಿ, ಕಾನ್ಕ್ಲೇವ್ಗಳಿರಲಿ, ನೀವು ಮಾಡ್ತಿರೋದೆಲ್ಲವೂ ಕೂಡ ವ್ಯರ್ಥ.
संत पुरुष की आरसी संतों की ही दे, संत पुरुष की आरसी संतों की ही दे। लखा जो चाहे अलख को, उन्हीं में लख ले है कबीरा, उन्हीं में लख ले। संत पुरुष की आरसी संतों की ही दे, संत पुरुष की आरसी संतों की ही दे। लखा जो चाहे अलख को, उन्हीं में लख ले है कबीरा, उन्हीं में लख ले।
ಅರಿವು ಇಲ್ಲದಿದ್ರೆ ಮಾತು ಕೂಡ ತನ್ನ ಸೌಂದರ್ಯವನ್ನು ಕಳೆದುಕೊಳ್ಳುತ್ತೆ. ಮಾತಿಗೂ ಕೂಡ ಸೌಂದರ್ಯ ಸಿಗೋದು ಎಲ್ಲಿಂದ ಗೊತ್ತಾ? ಅರಿವಿನಿಂದ.
ಮಾತಿನ ಸೌಂದರ್ಯ ಕಂಠದಿಂದ ಬರುವುದಿಲ್ಲ. ಎಲ್ಲಿಂದ ಬರುತ್ತೆ? ಅರಿವಿನಿಂದ ಬರುತ್ತೆ. ಇರಬಹುದು, ಕಂಠವು ಒಳ್ಳೆ ಇಂಪಾಗಿಯೂ ಮಧುರವಾಗಿಯೂ ಇರಬಹುದು, ಆದರೆ ಅದರಿಂದ ಏನೂ ವ್ಯತ್ಯಾಸವಾಗೋಲ್ಲ.
ಬೇರೆ ಮತ್ತೇನೂ ಇಲ್ಲ, ಇರೋದಿಷ್ಟೇ. ನೀವು ಯಾವಾಗ ಮುಕ್ತರಾಗ್ತೀರೋ ಆಗ ಮಾತ್ರ ನಿಮ್ಮದೆಲ್ಲವೂ ಕೂಡ ಸುಂದರವಾಗತ್ತೆ.